ಸರ್, ಕೊನೆಯದಾಗಿ ಬಿಗ್ ಬಾಸ್ ವಿನ್ನಿಂಗ್ ಇನ್ನು ಎರಡು ದಿವಸ ಇದೆ. ತುಂಬ ಜನ ತುಂಬ ಇದು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಆ, ಈ ಸಂಗೀತ ಅವ್ರ ಮೇಲೆ ಆಗಿರ್ಬೋದು, ಕೆಲವೊಂದು ಕಂಟೆಸ್ಟೆಂಟ್ಗಳ ಮೇಲೆ ಪೇಯ್ಡ್ ಪ್ರಮೋಷನ್ಸ್ ಅಂತ ಬರ್ತಾ ಇದೆ. ಬಟ್ drone prathap ಅವರಿಗೆ ಆರ್ಗ್ಯಾನಿಕ್ ಆಗಿ ಆ, ಎಲ್ಲರ ಸಮ್ಮುಖಕ್ಕೆ ಹೋಗ್ತಾ ಇರೋದು ದ್ರೋಣ್ ಅವ್ರಿಗೆ, ವರ್ತೂರ್ ಅವ್ರಿಗೆ ತುಂಬ ಜನ ಬೆಂಬಲ ಇದೆ. ಆ, ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ? ಅನ್ನಿಸ್ತಾ ಇದೆ ಬೇರೆಯವರೆಲ್ಲ ಪೇಯ್ಡ್ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ ಅಂತ? ಏನು ಹೇಳ್ತೀರಾ ಇದಕ್ಕೆ ರಿಯಾಕ್ಷನ್?
ಇಲ್ಲ, ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ ಸರ್. ಆದರೆ ನೀವೇ ನೋಡ್ತಿದ್ದೀರಾ. ನೋಡಿ ನೋಡಿ ನಾನು ಈಗ ಆಫೀಸಿಂದ ಬಂದೆ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಇಲ್ಲಿಗೆ ಬಂದಿದ್ದೆ. ನನಗೀಗ ಒಂದು ಕ್ಲಾಸ್ ಐತೆ, ನಾನೀಗ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಸೊ ನಾವು ಯಾರೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಹಾನೆಸ್ಟ್ಲಿ ಸ್ಪೀಕಿಂಗ್, ನಾನು ಯಾವ ಮಾಧ್ಯಮದವ್ರ ಹತ್ರನೂ ಮಾತಾಡ್ತಾ ಇಲ್ಲ, ಯಾವ ಯೂಟ್ಯೂಬರ್ಸ್ ಹತ್ರನೂ ಮಾತಾಡ್ತಾ ಇಲ್ಲ. As a director thirty five percent share hold ಇದೆ ನಾವು ಆ ಕಂಪ್ನಿನಲ್ಲಿ. ನಾವು ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಏನು ನಡೀತಾ ಇದೆ ಇದೆಲ್ಲ ಆರ್ಗ್ಯಾನಿಕ್ ಆಗಿ ನಡೀತಿರುವಂಥದ್ದು. ಒಂದು ಸತ್ಯ ಏನಪ್ಪ ಅಂದರೆ, organic always wins, paid always dumb. So ನನ್ನ ಪ್ರಕಾರ ಪ್ರತಾಪ್ ಸರ್ ಗೆದ್ದೇ ಗೆಲ್ತಾರೆ, ಒಂದು ಇತಿಹಾಸ ಕ್ರಿಯೇಟ್ ಮಾಡ್ತಾರೆ, ಆಯಿತಾ? ಅದು ಸಾಮಾನ್ಯವಾಗಿ ಗೆಲ್ಲಲ್ಲ, ಹೈಯೆಸ್ಟ್ ವೋಟಲ್ಲಿ ಗೆಲ್ತಾರೆ ಅವರು ಅಂತ. ಇನ್ನೊಂದು, ಡಾಕ್ಟರ್ ಪ್ರಯಾಗ್ ಅಂತ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆನೂ ನಾನು ಹೇಳಬೇಕು. ಪ್ರತಾ ಪ್ರಯಾಗ್ ಅವರೇ, ದಯವಿಟ್ಟು ಕುಂಬಳಕಾಯಿ ಕಳ್ಳ ಆದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಳಕ್ಕೆ ಹೋಗಬೇಡಿ. ವಿಚಾರ ವೆರಿ ಸಿಂಪಲ್ ಆಗಿದೆ. ಅವರು ಹೇಳಿರುವಂಥದ್ದು ನನಗಾದಂಥ ದುಃಖ ಅಂತ ಹೇಳಿದ್ರು. ಎಲ್ಲೂ ಕೂಡ ನಿಮ್ಮ ಹೆಸರನ್ನ ಉಲ್ಲೇಖ ಮಾಡಿಲ್ಲ, ಎಲ್ಲೂ ಕೂಡ ಯಾರ ಬಗ್ಗೆನೂ ಹೇಳಿಲ್ಲ, ಅರ್ಥ ಆಯ್ತಾ? ಅದು ಅವ್ರು ಆಗಿರುವಂಥ ದುಃಖನ ಹೇಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಅವ್ರ ಮೇಲೆ ಕೇಸ್ ಹಾಕ್ತೀನಿ, ಅದು ಹಾಕ್ತೀನಿ, ಇದಾಕ್ತೀನಿ ಅಂತ ಮಾತಾಡೋದು ತುಂಬ ತಪ್ಪು. ನೀವು ನನಗೂ ಫೋನ್ ಮಾಡಿದಿರಿ, ನೀವು ನನ್ನ ಹತ್ರ ಯಾವುದೋ ಕೋರ್ಟ್ ಕೇಸ್ ಹಾಕಿದೆ ಅಂತ ಕಳಿಸಿದ್ದೀರಾ. ನಾವು ಕೋರ್ಟಲ್ಲಿ ಮಾತಾಡೋಣ, ಮಾಧ್ಯಮದ ಮುಂದೆ ಎಲ್ಲ ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ. ಸಾರಿ, ನಾನಿವತ್ತು ಮಾತಾಡ್ತಿರ್ಲಿಲ್ಲ ಯಾರ ಬಗ್ಗೆನೂ. ಬಟ್ ಇವತ್ತು ಆಗ್ತಿರುವಂಥ ಬೆಳವಣಿಗೆ ನೋಡ್ತು ಅಂದರೆ ನಾನು ಕೆಲವು ವಿಚಾರ ಹೇಳಲೇಬೇಕು, ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಂಥ ವಿಚಾರನ ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.